ನೀ ಕುತ್ಕೊಂಡು ಬಿಡದೇನು ತಾಸುಗಟ್ಲೆ? ಹಾಗೆಲ್ಲ ಮಂದಿ ಮನ್ಯಾಗ ಕುತ್ಕೋಬಾರ್ದು ತಾಸುಗಟ್ಲೆ. ಹೋಗಿ ಹೋಗಿ ಮನೆಗೆ ಹೋಗಿ ಊಟ ಮಾಡಿ ಮಕ್ಕೋ ಹೋಗು. ಬಾರ ಅಕ್ಕ ಬಾ. ಇವ ಏನಿಲ್ಲ ನೋಡಿ ಕುಂತಿದ್ದೆ, ಇನ್ನೂ ಊಟ ಇಲ್ಲ ಏನಿಲ್ಲ, ಕುಂತೇನೆ ನೋಡೋದ. ನಿಂದು ಊಟ ಆತ? ಏನು ಮಾಡಿದ್ದಿ ಊಟಕ್ಕೆ? ಹೌದಾ, ನಾನು ರೊಟ್ಟಿ ಪಲ್ಯ ಅನ್ನ ಸಾರು ಮಾಡಿದ್ದೆವ. ಅದ ಒಂಚೂರು ಅರ್ಬಿ ಸ್ವಲ್ಪ ಹರಿದಿತ್ತ, ಅದನ್ನ ಒಂಚೂರು ಹಿಡ್ಕೊಂತ ಕುತ್ಕೊಂಡ್ರಾತಂತಂದು ದಾರ ಪೊಣ್ಸಾಕತ್ತಿದ್ದೆ ನೋಡಿ. ಬಾ ಬಾ. ಹೊಟ್ಟೆ ಹಸ್ದಿಲ್ಲ ಇವ ಅಯ್ಯ, ಅದಕ್ಕೆ ಊಟ ಇನ್ನೂ ಮಾಡಿಲ್ಲ. ನಮ್ಗೆ ಮಂದಿ ಉಸಾಬರಿ ಇಲ್ದನ ಊಟ ಹೋಗಂಗಿಲ್ಲ, ಅದ್ರ ಸಂಬಂಧ ಸುಮ್ಮನೆ ಕುಂತಿದ್ದೆ. ನೀನು ಏನಾರ ಬರ್ತೀಯನ, ಏನಾರ ಮಂದಿದು ಉಸಾಬರಿ ಹೇಳ್ತೀಯನ ಅಂತಂದು. ಹೌದಾ, ಏನು ನಾನು ಒಂದು ಕತೆ ಹೇಳೋದಿತ್ತು ನಿಂಗೆ, ಅದ ನೀನು ಯಾವಾಗ ಬರ್ತೀಯ ಅಂತಂದು ನಾನು ಕಾಯಕತ್ತಿದ್ದೆ. ಚಲೋ ಆತು ನೋಡಿ ನೀ ಬಂದಿದ್ದ, ಚಲೋ ಆತು. ಏನಪ್ಪ ಅಂದ್ರೆ ನೀ ಹೇಳು ಫಸ್ಟ್, ನಾ ಹೇಳ್ತೇನಂತ. ನಾನೇ ಹೇಳ್ತೇನೆ ತಡಿ. ಹಂಗಾರ ನನಗೂ ಮಂದಿದು ಸ್ವಲ್ಪ ಹೇಳಿದ್ರೆ ನಾವು ಊಟ ಹೋಗೋದು. ಇನ್ನೂ ಊಟ ಮಾಡಿಲ್ಲ ನಾನು. ಇದು ನಿನ್ಗೆ ಹೇಳೇ ಉಸಾಬರಿ ಒಂಚೂರು ಹೊಟ್ಟೆ ತುಂಬ ಊಟ ಮಾಡಿದ್ರಾತ ಅಂತಂದು ಅಂದ್ಕೊಂಡೆ. ನಿನ್ನೆ ಶಾಂತಕ್ಕನ ಮನ್ಯಾಗ ಆಕಿ ಗಂಡ ಕುಡ್ದು ಬಂದು ಹಂಗೆ ಹೊಡೆಯದ ಹೊಡೆದಂತ. ಆ ಕುಡಿಯೋದು ಅಷ್ಟು ಇದು ಇರ್ತೈತೇನ್ವ, ಅಷ್ಟು ರುಚಿ ಹತ್ತಿರ್ತೈತೆ. ಅವ್ವ, ಇದನ್ನು ಹೇಳ್ಬೇಕಂತಂದು ನಿನ್ನೆ ರಾತ್ರಿ ಎಲ್ಲ ನಾನು ನಿದ್ದೆ ಮಾಡಿಲ್ಲ ಏನಿಲ್ಲ. ಜಗಳ ಅಂದ್ರೆ ಜಗಳ, ಇಡೀ ರಾತ್ರಿ ಹಂಗೆ ಜಗಳ. ನಮಗೆ ನೋಡಿದ್ರೆ ನಿದ್ದೆ ಬರಾಕತ್ತಿಲ್ಲ ಏನಿಲ್ಲ. ಏನವ್ವ ಇವರು ಜಗಳ ಮಾಡಾಕತ್ತಾರ ಅಂತಂದು ತಲೆ ಕೆಟ್ಟು ಬಿಟ್ಟೈತಿ. ಹೊರಗೆ ಬಂದು ನೋಡಾಕತ್ತೀವಿ, ಏನು ಕುಸ್ತಿ ಮಸ್ತಿ ಹಿಡ್ದಾರ ಗಂಡ ಹೆಂಡತಿ. ನಾನು ಅಂದೆ ನನ್ನ ಗಂಡಗೆ, ನೋಡ್ರಿ ಹೆಂಗೆ ಕುಡಿದು ಜಗಳ ಮಾಡಾಕತ್ತಾರ, ನಾವು ಒಂದಿನ ಜಗಳ ಮಾಡ್ರನ್ ತಗೋರಿ ಅಂತಂದು ನನ್ನ ಗಂಡ ಹೇಳ್ದೆ. ಏಯ್ ಮಕ್ಕರ ಅಂತಂದು ನನಗೆ ಜಬರ್ಸಿದ್ರ. ಅಷ್ಟು ಜಗಳ ಮಾಡಿದ್ರ ಅವರು. ಇದನ್ನು ನಾನು ನಿನ್ಗೆ ಹೇಳ್ಬೇಕಂತಂದು ಒಂದು ಬೆಳಗ್ಗಿಂದ ಕಾಯಕತ್ತೀನಿ ಕಾಯಕತ್ತೀನಿ, ನೀ ನೋಡಿದ್ರೆ ಇನ್ನೂವರೆಗೂ ಬಂದಿಲ್ಲ, ಈಗ ಬಂದು ಊಟ ಆತೇನ ಅಂತಂದು. ನನಗೆ ಸಮಾಧಾನನ ಅನ್ಸಾಕತ್ತಿದ್ದಿಲ್ಲ. ಇನ್ನೂ ಊಟ ಸಹಿತ ನಾ ಮಾಡಿಲ್ಲ. ಹಾಂ, ಮತ್ತು ನಿಂದು ಹೇಳು. ಹೌದಾ, ಅವನು ಜಗಳ ಮಾಡಾಕತ್ತಿದ್ನ? ಅವ್ವಾ, ಕುಡಿಯೋದಂದ್ರೆ ಅಷ್ಟು ಚಲೋ ಇರ್ತೈತೆ ಏನು ನೋಡು ಹಂಗಾರ. ನಿನಗೆ ನೀನು ನಿನ್ನ ಗಂಡಗೆ ಹೇಳು, ಬೇರೆ ಮನ್ಯಾಗ ಕುಡಿ ಅಂತಂದು ನಿನಗೆ ಹೇಳಿ. ಯವ್ವ, ನಾ ಹೇಳ್ದೆವ, ನಾ ಹೇಳಿದ ಮೇಲೆ ನನ್ನ ಗಂಡ ಸುಮ್ಮನೆ ಮಕ್ಕಂತೀಯ ಏನು ತಗೊಲೆ ಅಂತ ನಾ ಅಂದ್ರೆ ಸುಮ್ಮನೆ ಮಕ್ಕೊಂಡು ಬಿಟ್ಟೆವ ನಾನು. ಏನು ನೋಡು. ಆಮೇಲೆ ಇನ್ನೊಂದು ಏನು ಗೊತ್ತೇನು, ಬೆಳಿಗ್ಗೆ ನೋಡಿದ್ರೆ ನಾಷ್ಟ ಒಂದು ಮಾಡಿದ್ಲಂತ, ಮಧ್ಯಾಹ್ನ ಊಟನೂ ಇಲ್ಲ, ರಾತ್ರಿ ಊಟನೂ ಇಲ್ಲಕ್ಕಿದು. ಬರೇ ಇವ ಜಗಳ, ಇವ ನೋಡಿದ್ರೆ ಜಗಳ ಮಾಡಕತ್ಬಿಟ್ಟಾನ. ಏನು ಹೆಂಗೆ ಮಾಡ್ಬೇಕಕ್ಕಿ? ಅದ್ರ ಸಂಬಂಧ ಏನು ನೋಡು, ಊಟನೂ ಇಲ್ಲಂತ ಏನಿಲ್ಲ, ಜಗಳ ಜಗ್ಗೆಷ್ಟು ಜಗಳ ಮಾಡ್ಯಾನ, ಅಳ್ಕೊಂತ ಕುಂತ್ಬಿಟ್ಟಾಳ. ನಾನು ಹೋಗಿದ್ದೆ ಒಂದು ಸ್ವಲ್ಪ ಸಮಾಧಾನ ಮಾಡಾಕಂತಂದು ಹೋದ್ರೆ ಯವ್ವ ಅಷ್ಟು ಅಳಾಕುಂತ್ಲಕಿ. ಅಳೋದು ನೋಡೇ ನಾನು ಆಕಿದ ಮುಖ ಮುಖ ನೋಡಿ ನೋಡಿ ಸುಮ್ಮನೆ ಬಂದೆವ್ವ. ಸುಮ್ಮನಿರುವ, ಹಂಗೆ ಇರೋದ ಅಂತಂದು ಹೇಳ್ಕೊಂಡು ಆಕಿಗೆ ಸಮಾಧಾನ ಮಾಡಿ ಬಂದೆ. ಮತ್ತು ಏನು ಮಾಡ್ಬೇಕು ಯವ್ವ? ಮಗ್ಲ್ಕ ಇರ್ತೇವೆ ಆಜು ಬಾಜು, ಅದ್ರ ಸಂಬಂಧ ಒಂಚೂರು ಹೇಳಾಕಂತಂದು ಹೋದೆ. ಮತ್ತು ಅದು ಹೋಗ್ಲಿಲ್ಲ ಅಂದ್ರೆ ಅವ್ವ ನೋಡು, ಇಡೀ ರಾತ್ರಿ ನಾವು ಜಗಳ ಮಾಡಿದ್ರೂ ಬಂದಿಲ್ಲ ನೋಡಿಕಿ ಹೇಳಾಕಂತಂದು ನನ್ನ ಮೇಲೆ ಹೊತ್ತು ಹುರಿತಾರ ಅಂತಂದು ನಾ ಮತ್ತು ಚಲೋ ಆತಿಲ್ಲ ನಾ ಹೋಗಿದ್ದೆ. ನೀ ನೋಡಿದ್ರೆ ನೀನು ಹೋಗಿಲ್ಲ. ಆಕಿ ಆ ಗಂಡನ ಹೊಡೆದಿದ್ದ ಅಳೋದಿದ್ರಾಗ ಏನನ್ನಾಗತ್ತಾಳ ಗೊತ್ತೇನು? ಯವ್ವ ಶಾಂತಕ್ಕ ನೋಡು, ನನಗೊಂಚೂರು ಸಮಾಧಾನ ಮಾಡಾಕಂತಂದು ಬರಲಿಲ್ಲ ಅಂತಂದು ಗೊಳೇ ಅಂತಂದು ಅತ್ತು ಬಿಟ್ಲೇ ಬಾ. ನನಗೆ ನಗಿನೂ ಬಂತಲ್ಲೇ, ಯವ್ವ ಈಕೇನ ಸರ್ವ ರಾತ್ರಿ ತನಕ ಜಗಳ ಮಾಡಿ ಗಂಡನ ಕುಟಾಗ ಈಗ ಅವ್ರು ಕೇಳಾಕ ಬರಲಿಲ್ಲ, ಇವ್ರು ಕೇಳಾಕ ಬರಲಿಲ್ಲ ಅಂತಂದು ಈಕಿ ಕುಂತ್ಬಿಟ್ಟಾಳ, ಏನು ಈಕಿದು ಅಂತಂದು ಅಂದ್ಕೊಂಡೆ. ಏನು ಮಾಡಬೇಕವ್ವ ಈಗ? ಸಮಾಧಾನ ಅನ್ಸ್ತು ನೋಡಿ ನಿನಗೆ ಹೇಳಿದ್ದೆ. ಸರ್ವ ರಾತ್ರಿ ಮಟ್ಟ ಅವ್ರದ್ದು ಏನೇ ಆಕೈತಿ ಏನಿಲ್ಲ ಅನ್ನೋದು ಅದನ್ನು ಹೇಳ್ಬೇಕಂತಂದು ನನಗಂತೂ ಅಷ್ಟು ಚಿಂತೆ ಆಗಿತ್ತು. ಯಾಕಂದ್ರೆ ಒಂಚೂರು ಮಂದಿದು ಇದ್ರನ ಅಲ್ಲ ನಮಗನ್ನೇ ಅದೇನೋ ಊಟದ ಜೊತೆ ಉಪ್ಪಿನಕಾಯಿ ಬೇಕಂತಾರಲ್ಲ, ಅದ್ರ ಸಂಬಂಧ ಆ ಉಪ್ಪಿನಕಾಯಿ ಒಂಚೂರು ನಾನು ನಿನಗೆ ಶೇರ್ ಮಾಡಿ ತಿನ್ಕೊಂಡು ತಿಂದ್ರೆ ಒಂಚೂರು ಹೊಟ್ಟೆ ತುಂಬ್ತೈತೇನ ಅಂತಂದು ಹೇಳಿದೆ. ಯವ್ವ ಚಲೋ ಆತು ಬಿಡು. ಮತ್ತು ಮಗ ಏನು ಸೊಸೆ ಮಾಡ್ಕೊಂಡು ಬಂದಾನಂತ, ಅದನ್ನೇ ಏನೋ ಬಂದೈತವ ಸುದ್ದಿ, ಏನೋ ಗೊತ್ತಿಲ್ಲ ನಮ್ಗೆ ಅಷ್ಟು ಸರಿಯಾಗಿ. ಏನೋ ನೀನು ಒಂಚೂರು ಓಣಿ ಓಣಿ ಅಡ್ಡಾಡಿ ಕೇಳ್ಕೊಂಡು ಬಂದ್ರನ ನೋಡಿ, ನನಗೆ ಕೇಳ್ಕೊಂಡು ಬಾ ನೀನು, ಮಗಂದು ಏನಾಗೈತಿ ಏನಿಲ್ಲ ಅನ್ನೋದು. ಯಾವುದೋ ಒಂದು ಹುಡುಗಿನ ಓಡಿಸ್ಕೊಂಡು ಬಂದಾನಂತ, ನನಗೂ ಗೊತ್ತಿರಲಿಲ್ಲ. ರಾಮಕ್ಕ ಹೇಳಾಕತ್ತಿದ್ಲು. ನಾನು ಅಷ್ಟಕ್ಕೆ ಏನು ನನಗೂ ಗೊತ್ತಿಲ್ಲ ರೀ, ನಾನು ಕೆಲ್ಸಕ್ಕೆ ಹೋಗಿದ್ದೆ ಅಂತಂದು ಹೇಳಿದೆ. ನೋಡಿ ನೀನು ಒಂಚೂರು ಅಡ್ಡಾಡಿ ಅಡ್ಡಾಡಿಕೊಂಡು ಯಾವೂರು ಹುಡುಗಿ ಎಲ್ಲಿ ಓಡಿಸ್ಕೊಂಡು ಬಂದಾನ ಅನ್ನೋದು, ಎಲ್ಲಿ ಎಲ್ಲದಾರವರು ಅಂತಂದು ಸ್ವಲ್ಪ ತಿಳ್ಕೊ. ಹಾಂ ನೋಡಿ, ಮತ್ತೆ ಮರ್ಯಾಕೆ ಹೋಗಬೇಡ, ಇದ ಲಾಸ್ಟ್ ಹೇಳಿರ್ತೀನಿ. ಮತ್ತು ಬರ್ತಿ? ನಿನ್ನ ಗಂಡ ಎಲ್ಲಿ ಹೋಗ್ಯಾನ? ಹೌದಾ, ಕೆಲ್ಸಕ್ಕೆ ಹೋಗ್ಯಾನ, ಹೋಗ್ಲಿ ಬಿಡು. ಯವ್ವ ನನ್ನ ಗಂಡನು ಹೋಗೈತ್ವಾ ಕೆಲ್ಸಕ್ಕೆ. ಈಗ ನೋಡಿ ನಾನು ಅದ ಸ್ವಲ್ಪ ಇದು ಹರಿದಿತ್ತು ನೋಡಿ, ನಿನಗೆ ಮಾತಾಡ್ಕೊತ ಮಾತಾಡ್ಕೊತ ಇದನ್ನು ಸೂಜಿ ಹಂಗೆ ಹಿಡ್ಕೊಂಡೇನಿ, ಏನು ಮಾಡ್ತಿದ್ದಿ? ಇಷ್ಟು ಹರ್ದೈತೆ ನೋಡಿ, ಏನು ಮಾಡ್ತಿ? ಕನ್ಕನ್ ಕೆಂಡಿ ಹೆಂಗಾಗೈತಿ. ಅದ್ರ ಸಂಬಂಧ ಇದನ್ನು ಹೊಲಿಬೇಕಂತಂದು ಕುತ್ಕೊಂಡೆ. ನಿನ್ನ ಕುಟಾಗ ಇವು ಎಲ್ಲ ಮಾತಾಡ್ಕೊತ ಕುತ್ಕೊಂಡ್ರೆ ಕೆಲಸನ ಆಗಂಗಿಲ್ಲ ಯವ್ವ. ಹೋಗು ಹೋಗು, ಮನೆಗೆ ಹೋಗಿ ನಿಂದು ನೀ ಕೆಲಸ ಮಾಡ್ಕೊ, ನಂದು ನಾನು ಕೆಲಸ ಮಾಡ್ಕೊತೇನೆ. ನೀ ಬಂದು ಕುತ್ಕೊಂಡ ಅಂದ್ರೆ ಕೆಲಸನ ಆಗಂಗಿಲ್ಲ ನೋಡಿ ನಂದು.
ಅಯ್ಯ ಪಿತ್ರಿಗಿಳಿ, ಯಾಕ್ಲೆ ಹಂಗ್ಯಾಕಂತಿದ್ದಿ? ಮತ್ತೇನು ಮತ್ತು ನಿನ್ನ ಸಲುವಾಗಿ ಕಾಯಾಕತ್ತೇನಿ ಅಂದ ಹೇಳ್ದೆ. ಹೇಳಿದ್ಕೆ ಅಷ್ಟಕ್ಕೆ ನೀ ಕುತ್ಕೊಂಡು ಬಿಡೋದೇನು ತಾಸುಗಟ್ಟಲೆ? ಹಾಗೆಲ್ಲ ಮಂದಿ ಮನ್ಯಾಗ ಕುತ್ಕೋಬಾರ್ದು ತಾಸುಗಟ್ಟಲೆ. ಹೋಗಿ ಹೋಗಿ ಮನೆಗೆ ಹೋಗಿ ಊಟ ಮಾಡಿ ಮಕ್ಕೋ ಹೋಗು. ನಾನು ನನ್ನ ಕೆಲಸ ಮಾಡ್ಕೊತೇನೆ. ನಿನ್ನ ಕೂಟ ಕುತ್ಕೊಂಡ್ರೆ ಇದು ಆಕ್ಕೇತಿ ನೋಡಿ ಹಣೆಬರ. ಆಕಿದು ನಿನ್ನ ಕಡೆ ಹೇಳ್ದೆ, ನಿನ್ನ ಕಡೆ ನಿಂದು ಆಕಿ ಕಡೆ ಇದು ಉಸಾಬರಿ ಆಕ್ಕೈತಿ. ಹೋಗೋಗಿ, ಮಂದಿದು ನಮ್ಗೆ ಬ್ಯಾಡವಾ, ನಾವು ಅಂಥವೆಲ್ಲ ಮಾತಾಡೋರಲ್ಲ. ಅಂಥವೆಲ್ಲ ಮಾತಾಡಿ ಪಾಪ ಕಟ್ಕೊಳ್ಳೋರು ಬ್ಯಾಡ ನಾವು. ಹೋಗು ಹೋಗು, ನನ್ನ ಕೆಲಸ ನಾ ಮಾಡ್ಕೊತೇನೆ. ನೋಡಿ, ಇಲ್ಲಿ ಇಷ್ಟೋ ತನಕ ನನ್ನ ಕೆಲಸ ಆಗ್ತಿತ್ತು. ನಂದು ಎಲ್ಲ ಒಡ್ನಿ ಹತ್ತಿ ಬಿಡ್ಸಕ್ಕೆ ಹೋಗಿ ಎಲ್ಲ ನೋಡಿಲ್ಲಿ ಕಣ್ ಕಣ್ ಕೆಂಡ ಆಗೈತಿ ಓಡ್ನಿ ಅನ್ನೋದು. ನಿನ್ನ ಕುಟ ಕುತ್ಕೊಂಡು ಮಿಂಟ.